ಹಾಂ ಸರ್.
ಸರಿಸುಮಾರು ಮೂವತ್ತು ಸ್ಥಳಗಳಲ್ಲಿ ಕೆ ಪಿ ಎಮ್ ಇ ಕಾನೂನು ಅಡಿಯಲ್ಲಿ ನಾವು ಸರ್ಚ್ ಆ್ಯಂಡ್ ಸೀಜರ್ ಆಪರೇಷನ್ ಮಾಡಿದ್ದೀವಿ. ಇದು ಯಾಕೆ ಮಾಡಿದ್ದೀವಿ ಅಂದರೆ, ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟರಿಂದ ಹಾಗೂ ವಿವಿಧ ವೈದ್ಯರಿಂದ ದೂರುಗಳು ಬಂದಿದ್ದಾವೆ. ಏನಂತ, ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಡರ್ಮಟಾಲಜಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಂತ ಬೋರ್ಡ್ ಹಾಕ್ಕೊಂಡು ಮೆಡಿಕಲ್ ಪ್ರೊಸೀಜರ್ಸ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ plasma therapy, hair transplant surgery ಹಾಗೂ ಲೇಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೂರು ಬಂತು. ಇದನ್ನು ನಾವು ಪ್ರಿಲಿಮಿನರಿ ಒಂದು ರಿಪೋರ್ಟ್ ತರಿಸ್ಕೊಂಡು ಎಲ್ಲ ಸ್ಥಳಗಳಲ್ಲಿ ಹೋಗಿ ಪರಿಶೀಲನೆ ಮಾಡಿ ಸರ್ಚ್ ಅಂಡ್ ಸೀಸರ್ ಆರ್ಡರ್ವನ್ನು ಡಿ ಸಿ ಅವ್ರ ಮುಖಾಂತರ ಇಶ್ಯೂ ಮಾಡಿಸಿ ನಾವು ಈ ತ ಸರಿಸುಮಾರು ಮೂವತ್ತು ತಂಡಗಳಿಂದ ಈ ಸರ್ಚ್ ಅಂಡ್ ಸೀಜರ್ ಆಪರೇಷನ್ ಅನ್ನು ಮಾಡಿದ್ದೀವಿ. ಇಲ್ಲಿ ಏನೇನು ಎವಿಡೆನ್ಸ್ ಸಿಗ್ತವೆ.